ಹಾಯ್, ಎಲ್ಲರಿಗೂ ನಮಸ್ಕಾರಗಳು. Welcome to RPSL Family. ನಾವು ಇವತ್ತು ಶಿವಪುರದ ಭೂತಜ್ಜ ದೇವಸ್ಥಾನಕ್ಕೆ ಹೋಗಿದ್ವಿ. ಭೂತಜ್ಜ ದೇವರ ಜಾತ್ರೆ ಇರುವುದರಿಂದ ದೇವಾಲಯದ ಹೊರಗೆ ಮತ್ತು ಒಳಗೆ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಶಿವಪುರದ ಊರಿನ ಹೊರಗೆ ದೇವಸ್ಥಾನ ಇದೆ. ದೇವಸ್ಥಾನದ ಸುತ್ತಲೂ ಅಡಿಕೆ ತೆಂಗಿನ ತೋಟ ಇದೆ. ಭೂತಜ್ಜ ದೇವರನ್ನು ಹೂವಿನಿಂದ ಅಲಂಕಾರ ಮಾಡಿದ್ದರು. ದೇವರನ್ನು ಎರಡೂ ತುಂಬ ಚೆನ್ನಾಗಿ ಕಾಣಿಸುತ್ತದೆ. ಇಲ್ಲಿ ಎಲ್ಲ ಭಕ್ತರು ದೇವಸ್ಥಾನ ನೋಡಲು ಬರುತ್ತಾರೆ. ಬೇರೆ ಬೇರೆ ದೇಶದಿಂದ ಈ ಅಡಿಕೆ ತೆಂಗಿನ ಸೊಗಸು ಮತ್ತು ಈ ದೇವಸ್ಥಾನವನ್ನು ನೋಡಲು ಬೇರೆ ಬೇರೆ ಊರಿನಿಂದ ನೋಡಲು ಬರುತ್ತಾರೆ ಇಲ್ಲಿ. ಮತ್ತು ಇಲ್ಲಿ ಭೂತಜ್ಜನ ಜಾತ್ರೆ ಇರುವುದರಿಂದ ಎಲ್ಲ ಭಕ್ತಾದಿಗಳು ಈ ಜಾತ್ರೆಯನ್ನು ತುಂಬ ಜೋರಾಗಿ ಮತ್ತು ಸಂಭ್ರಮದಿಂದ ಮಾಡುತ್ತಾರೆ. ಇಲ್ಲಿ ಭೂತಜ್ಜ ತುಂಬ ಸುಂದರವಾಗಿ ಕಾಣಿಸುತ್ತಿರ್ತಾನೆ. ಇಲ್ಲಿ ಪೂಜಾರಿಗಳು ಇದನ್ನು ಹಲವಾರು ರೀತಿಯಿಂದ ಪೂಜೆ ಮಾಡುತ್ತಾರೆ. ಈ ದೇವರನ್ನು ನೋಡಲು ತುಂಬ ಚೆನ್ನಾಗಿ ಕಾಣಿಸುತ್ತಿದೆ. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.